ಭೂ ಕಳ್ಳರ ವಿರುದ್ಧ ಸಿಡಿದೆದ್ದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ. ಕೋಲಾರ ತಾಲೂಕು ಹುತ್ತೂರು ಹೋಬಳಿಯ ನಡುಪಳ್ಳಿ ಗ್ರಾಮದ ಜಿ. ಎನ್. ವೆಂಕಟೇಶ್ ರೆಡ್ಡಿ ಎಂಬುವರು ಸರ್ವೆ ನಂಬರ್ ಅರವತ್ನಾಲ್ಕರಲ್ಲಿ ಇಪ್ಪತ್ತೇಳು ಗುಂಟೆ ಗುಂಡು ತೋಪು ಜಾಗವನ್ನು ವಶಪಡಿಸಿಕೊಂಡು ಅಕ್ರಮ ಪ್ರವೇಶ ಮಾಡಿ ಜಲ್ಲಿ ಮತ್ತು ಮರಳು ಮಿಶ್ರಿತ ಮಾಡುವ ಯಂತ್ರವನ್ನು ನಡೆಸುತ್ತಿದ್ದು, ರಸ್ತೆಗಳಿಗೆ ಕಾಮಗಾರಿಕೆಗೆ ಹೆಚ್ಚಿನ ಹಣ ಗಳಿಕೆ ಮಾರಾಟದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಸರ್ಕಾರಕ್ಕೆ ವಂಚಿಸುತ್ತಿದ್ದಾರೆ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಜಿ. ಚಿಕ್ಕನಾರಾಯಣ ಆರೋಪ ಮಾಡಿ ಮಾಧ್ಯಮ ಮಾಧ್ಯಮದೊಂದಿಗೆ ಮಾತನಾಡಿ, ಜೊತೆಗೆ ಸರ್ವೆ ನಂಬರ್ ನಲವತ್ತೊಂದು ಸುಬ್ ಒಂದರಲ್ಲಿ ಇಪ್ಪತ್ಮೂರುವರೆ ಗುಂಟೆ ಜಮೀನಿನಲ್ಲಿ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆಯಾಗದೆ ಅಧಿಕೃತವಾಗಿ ನಿರ್ಮಾಣ ಮಾಡಿಕೊಂಡು ಜನಸಾಮಾನ್ಯರನ್ನು ವಂಚಿಸುತ್ತಿದ್ದಾರೆ. ಈ ಬಲಿಷ್ಠವಾಗಿ ನಾನೇ ಎಂದು ಮೆರೆಯುತ್ತಿದ್ದು, ಜಿ. ಎನ್. ವೆಂಕಟೇಶ ರೆಡ್ಡಿ ವಿರುದ್ಧ ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ತೀವ್ರವಾಗಿ ಖಂಡಿಸುತ್ತಾ ಶುಕ್ರವಾರದಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಾಂಕೇತಿಕವಾಗಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದೆಂದು ಮಾಧ್ಯಮಗಳ ಮೂಲಕ ಬಹಿರಂಗಪಡಿಸಿದ ರಾಜ್ಯಾಧ್ಯಕ್ಷ ಜಿ. ಚಿಕ್ಕನಾರಾಯಣ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಾರ್ಮಿಕ ಸಂಘಟನಾ ಅಧ್ಯಕ್ಷ ಚಿಂಟು ಆರ್ಟ್ಸ್ ಜಿ. ರಾಮಚಂದ್ರ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಿ. ಮಂಜುನಾಥ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ. ನಾರಾಯಣ್, ಕೋಲಾರ ಜಿಲ್ಲಾ ಅಧ್ಯಕ್ಷ ವಿ. ಅಮರೇಶ್, ತಾಲೂಕು ಅಧ್ಯಕ್ಷ ತಿಪ್ಪಣ್ಣ, ತಾಲೂಕು ಕಾರ್ಯದರ್ಶಿ ಶಂಕರ್ ನಾಗ್ ಪಾಲ್ಗೊಂಡಿದ್ದರು.
ಹಣ ಇರುವಂಥ ಬಲಿಷ್ಠರು ಇವತ್ತಿನ ದಿವಸ ಏನು ಬೇಕಾದರೂ ಸಮಾಜವನ್ನು ಯಾವ ರೀತಿ ಬೇಕಾದರೂ ನಾನು ನಡೆಸ್ಬೋದನ್ನೋ ಒಂದು ರೀತಿಯಲ್ಲಿ ಮುನ್ನಡೆಸುತ್ತಾ ಜನಸಾಮಾನ್ಯರಿಗೆ ಮೀಸಲಿಟ್ಟಿರ್ತಕ್ಕಂಥ ಗುಂಡು ತೋಪನ್ನು ವಶ ಮಾಡಿಕೊಂಡು ಇವತ್ತು ರಾಜಾರೋಷವಾಗಿ ಇವತ್ತಿನ ದಿವಸ ಇಲ್ಲಿ ಗುಂಡು ತೋಪನ್ನು ಅವರ ಸ್ವಂತ ಬಳಕೆಗಾಗಿ, ಅವರು ಕೋಟ್ಯಾಧಿಪತಿಗಳಾಗಲು, ಅವರ ಕುಟುಂಬ ಪೋಷಣೆಗಾಗಿ, ಅವರ ಒಂದು ಸ ಕೋಟ್ಯಾಂತರ ರೂಪಾಯಿಗಳನ್ನು ಜನಸಾಮಾನ್ಯರ ಮೇಲೆ ಜನ ಜ ಎಗಲೇರಿಸ್ತಾ ಎಗಲೇರಿಸುತ್ತಾ ಅವರಿಗೆ ಒಂದು ಇವತ್ತು ಅವರು ನೋಡಿ ಈಗ ಸರ್ವೆ ನಂಬರ್ ಅದು ಎಷ್ಟು ಅಂತ ಹೇಳಿದ್ರೆ ಸರ್ವೆ ನಂಬರ್ ನಲವತ್ತು ಒಂದು ನಲವತ್ತೊಂದರಲ್ಲಿ ಜಿ ಎನ್ ವೆಂಕಟೇಶ್ ರೆಡ್ಡಿ ಅನ್ನುವಂಥವ್ರು ಇವತ್ತು ವಿತೌಟ್ ಕನ್ವರ್ಷನ್. ಯಾಕಂತ ಹೇಳಿದ್ರೆ ಕ ವಿತೌಟ್ ಕನ್ವರ್ಷನ್ ಬಟ್ ಬಟ್ ಅದು ಸಂಬಂಧಪಟ್ಟಂಥ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಿಂದ ಏನು ಯಾವುದೇ ರೀತಿಯಾದಂಥ ಅನುಮೋದನೆ ತಗೊಂಡಿಲ್ಲ.
ಕಮರ್ಷಿಯಲ್
ಬಟ್ ಅವರಿಂದ ಯಾವುದೇ ರೀತಿಯಾದ ಲೈಸೆನ್ಸ್ ತಗೊಂಡಿಲ್ಲ. ಒಂದು ವೇಳೆ ಇದೇ ಕೋಲಾರ ನಮ್ಮ ತಾಲೂಕಿನ ಪೊಲ್ಯೂಷನ್ ಅಂಡ್ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಏನಾದರೂ ಕೊಟ್ಟರೆ, ಪರವಾನಗಿಯನ್ನು ಕೊಟ್ಟಿದ್ರೆ ಆತನ ಗ್ರಾಚಾರ ಅಂತ ನೆಟ್ಟಿಗಿಲ್ಲ. Pollution control board control pollution control control board ಅಧಿಕಾರಿಗಳು ಅಂದರೆ ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿಯ ಅಧಿಕಾರಿಗಳೇನಾದರೂ ಇದಕ್ಕೆ ಪರವಾನಗಿಯನ್ನು ಕೊಟ್ಟು ಅನುಮತಿಯನ್ನು ಕೊಟ್ಟಿದ್ರೆ ಅಂತೂ ಗ್ರಾಚಾರ ನೆಟ್ಟಿಗಿರಲ್ಲ, ಮನೆಗೆ ಹೋಗ್ತಾನೆ, ಅದರಲ್ಲಿ ಎರಡೇ ಮಾತಿಲ್ಲ. ಇದನ್ನು ನಾವು ಕರ್ನಾಟಕ ರಿಪಬ್ಲಿಕ್ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇದು ಗುಂಡುತೋಪು. ಈ ಗುಂಡುತೋಪನ್ನು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಹಳ್ಳಿಗಾಡಿನ ಪ್ರದೇಶದ ಜನರು ದನಕರುಗಳನ್ನು ಮೇಯಿಸಲಿಕ್ಕೆ ಇದು ಮೀಸಲಿರ್ತಕ್ಕಂಥ ಸ್ಥಳಗಳು, ಸರ್ಕಾರಿ ಜಮೀನು. ಇದು ಯಾವುದೇ ರೀತಿಯಾದ ಹಣ ಇರ್ತಕ್ಕಂಥ ಬಲಾಢ್ಯರು ಏನು ಬೇಕಾದ್ರೂ ಮಾಡುತ್ತೆ ಅಂತ ಹೇಳಿದ್ರೆ ನಾವು ಸಹಿಸುವಂಥ ಹೋರಾಟಗಾರರ ಅಲ್ಲ. ನಾವು ಐನೂರು ಸಾವಿರ ರೂಪಾಯಿ ಭಿಕ್ಷೆ ಬಿಡಂತ ಹೋರಾಟಗಾರರು ಮಾಡಿರ್ತಕ್ಕಂಥ ಹಗರಣ ಮತ್ತು ಅತಿಕ್ರಮಣವಾಗಿ ಇವತ್ತು ದಿವಸ ಅಕ್ರಮವಾಗಿ ಈ ರೀತಿಯಾಗಿ ಜಲ್ಲಿ ಕ್ರಷರ್ ಅಂತ ಹೇಳಿದ್ರೆ ವಿರುದ್ಧವಾಗಿ ನಾವು ಈ ಒಂದು ದೀಪಾವಳಿ ಮುಗಿದ ನಂತರ ಇದೇ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಮ್ಮ ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳು ಬರಬೇಕಾಗುತ್ತೇನೋ, ತಾಲೂಕು ದಂಡಾಧಿಕಾರಿಗಳು ಬರಬೇಕಾಗುತ್ತೆ, ಸ ಜಿಲ್ಲಾ ಪಂಚಾಯತ್ ಜಿಲ್ಲಾ ಜಿಲ್ಲಾಧಿಕಾರಿಗಳು. ಈ ರೀತಿಯಾಗಿ ರೋಡ್ ಪಕ್ಕದಲ್ಲಿ ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ. ಪಬ್ಲಿಕ್ ಎಷ್ಟು ನ್ಯೂಸೆನ್ಸ್ ಇದು, ಪಬ್ಲಿಕ್ಕಿಗೆ ನ್ಯೂಸೆನ್ಸ್ ಆಗ ಪಬ್ಲಿಕ್ಕಿನ ಶಾಂತಿ ಭಂಗವನ್ನು ಮಾಡ್ತಕ್ಕಂಥ ಇಂತಹ ಒಂದು ಜಿ ಎಂ ವೆಂಕಟೇಶ್ ರೆಡ್ಡಿರವರ ವಿರುದ್ಧ ನಾವು ಯಾವುದೇ ಕಾರಣಕ್ಕೆ ನಮ್ಮ ಹೋರಾಟ ನಿಲ್ಲಲ್ಲ. ಇದು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ. ಇದಕ್ಕೆ ಯಾರು ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥ ತಾಲೂಕು ಆಡಳಿತವಾಗಲಿ, ತಾಲೂಕು ಶಾಸಕರುಗಳಾಗಲಿ, ತಾಲೂಕು ಅಧಿಕಾರಿಗಳಾಗಲಿ, ಅವ್ರು ಯಾರೇ ಆಗಿರಲಿ, ನಾವು ಇದನ್ನು ಬಿಡಲ್ಲ ಅಂತ ಬಿಡೋದಿಲ್ಲ. ಈ ಹೋರಾಟವನ್ನು ಮುನ್ನಡೆಸ್ತೀವಿ. ಇದನ್ನು ತೆರವುಗೊಳಿಸಬೇಕು. ಈ ರೀತಿಯ ಗುಂಡುತೋಪನ್ನು ವಶ ಮಾಡಿಕೊಂಡಿರ್ತಕ್ಕಂಥದ್ದು ಅತಿಕ್ರಮ ಅತಿ ಅಕ್ರಮವಾಗಿ ಅವರು ಜಲ್ಲಿ ಮಿಕ್ಸಿಂಗ್ ಕ್ರಷರನ್ನು ತಯಾರು ಮಾಡಿರ್ತಕ್ಕಂಥದ್ದನ್ನು ಆ ಘಟಕವನ್ನು ನಿಲ್ಲಿಸಬೇಕು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ನಾಯಕರು ತಿಪ್ಪಯ್ಯ, ರಾಮಚಂದ್ರ, ಪಿ ನಾರಾಯಣ, ಶಂಕರ್ನಾಗ್ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಅಮರೇಶ್ ಅವರ ನೇತೃತ್ವದಲ್ಲಿ ನಾವು ಈ ಹೋರಾಟವನ್ನು ಶುಕ್ರವಾರ ಅಥವಾ ಶನಿವಾರವನ್ನು ಶನಿವಾರ ದಿನದಂದು, ಶನಿವಾರ ರಜೆ ಇರುತ್ತೆ, ಶುಕ್ರವಾರ ದಿನದಂದು ನಾವು ಹೋರಾಟವನ್ನು ನಿಗದಿಪಡಿಸ್ತಾ ಇದ್ವಿ. ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಜಿಲ್ಲಾಧಿಕಾರಿಗಳು, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಹಾಗೂ ಇದಕ್ಕೆ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಇದನ್ನು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು. ಗುಂಡುತೋಪು ವಶ ಮಾಡ್ಕೊಂಡಿರ್ತಕ್ಕಂಥ ಇವರು ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಪತ್ರಿಕಾ ಮಾಧ್ಯಮಗಳ ಮೂಲಕ, ಪತ್ರಕರ್ತರ ಮೂಲಕ ನಾನು ಇವತ್ತಿನ ದಿವಸ ಇದನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ. ಗುಂಡುತೋಪು ಸರ್ವೆ ನಂಬರ್ ಅರವತ್ನಾಲ್ಕರ ಸರ್ವೆ ನಂಬರಲ್ಲಿ ಇಪ್ಪತ್ತೇಳು ಗುಂಟೆ ಇದೆ ಗುಂಡುತೋಪು. ಇದು ಗುಂಡುತೋಪು ರಾಜಾರೋಷವಾಗಿ ಎಷ್ಟು ನೀಟಾಗಿ ಮಾಡ್ಕೊಂಡಿದೆ, ಇದು ದಯವಿಟ್ಟು ಮಾಧ್ಯಮಗಳ ಮೂಲಕ ಪ್ರಸಾರ ಆಗಬೇಕು. ಇದು ನಾವು ಶುಕ್ರವಾರದಂತೂ ಹೋರಾಟ ಅಂತೂ ನಾವು ಖಂಡಿತ ಸಂಬಂಧಪಟ್ಟಂಥ ಎಲ್ಲ ಕೋಲಾರ ತಾಲೂಕು ಎಲ್ಲ ಅಧಿಕಾರಿಗಳನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬರಬೇಕು. ಇದನ್ನು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು. ಮತ್ತು ಜಿ ಎನ್ ವೆಂಕಟೇಶ್ ರೆಡ್ಡಿ ಅವರ ಸರ್ವೆ ನಂಬರ್ ನಲವತ್ತೊಂದರಲ್ಲಿ ಇಪ್ಪತ್ತ್ ಮೂರುವರೆ ಗುಂಟೆ ಜಮೀನಿದೆ. ಅದೇ ವಿತೌಟ್ ಕನ್ವರ್ಷನ್, ಭೂ ಪರಿವರ್ತನೆ ಆಗಿರೋದಿಲ್ಲ. ಭೂ ಪರಿವರ್ತನೆ ಆಗದಿರ್ತಕ್ಕಂಥ ಜಮೀನಿನಲ್ಲಿ ಈ ರೀತಿಯಾಗಿ ದಂಧೆ ಮಾಡ್ತಕ್ಕಂಥ ದಂಧೆಕೋರರ ವಿರುದ್ಧ ನಾವು ಧಿಕ್ಕಾರ ಆಗ್ತಾ ಇದ್ದೀವಿ. ನಾವು ಆ ವೆಂಕಟೇಶ್ ರೆಡ್ಡಿರವರ ವಿರುದ್ಧ ನಾವು ಶಿಸ್ತಿನ ಕ್ರಮ ಕೈಗೊಳ್ಳೋ ತನಕ ನಮ್ಮ ಹೋರಾಟ ನಿರಂತರವಾಗಿ, ನಾನು ಅದು ಎಷ್ಟು ದಿನ ಇದು ತೆರವುಗೊಳಿಸೋ ತನಕ ನಮ್ಮ ನಮ್ಮ ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಮತ್ತು ಅದು ತೆರವುಗೊಳಿಸೋ ತನಕ ನಮ್ಮ ಹೋರಾಟ ಅನ್ ಶೇಕಡ ನೂರಕ್ಕೆ ನೂರರಷ್ಟು ನಾವು ಆ, ಸ- ಸಜ್ಜಾಗಿದ್ದೀವಿ, ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮಾಧ್ಯಮದ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀವಿ.